ನೋಡೋಣ. ಲಕ್ಷಾಂತರ ರೂಪಾಯಿ ಮೌಲ್ಯದ ಅಡಿಕೆ ಹೊತ್ತು ಶಿವಮೊಗ್ಗದಿಂದ ಉತ್ತರ ಪ್ರದೇಶಕ್ಕೆ ತೆರಳಿದ್ದ ಲಾರಿ ನಾಪತ್ತೆಯಾಗಿದೆ. ಈ ಕುರಿತು ತುಂಗಾನಗರ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಲಾರಿ ಚಾಲಕ ಮತ್ತು ಕ್ಲೀನರ್ ಅವರ ಮೊಬೈಲ್ಗಳು switch off ಆಗಿರೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಶಿವಮೊಗ್ಗದ ಅಡಿಕೆ ಮಂಡಿಯೊಂದರಿಂದ ಎಂಬತ್ತೆರಡು ಲಕ್ಷ ರೂಪಾಯಿ ಮೌಲ್ಯದ ನಾನೂರ ಮೂವತ್ತು ಚೀಲ ಅಡಿಕೆಯನ್ನ ಉತ್ತರ ಪ್ರದೇಶದ ಕಾನ್ಪುರದ ಕಾರ್ಖಾನೆಯೊಂದಕ್ಕೆ ಕಳಿಸಲಾಗಿತ್ತು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಮೇ ಹದಿಮೂರರಂದು ಶಿವಮೊಗ್ಗದಿಂದ ಲಾರಿ ಹೊರಟಿದೆ, ಆದರೆ ಕಾನ್ಪುರದ ಕಾರ್ಖಾನೆಗೆ ತಲುಪಿಲ್ಲ. ಇದು ಮಾಲೀಕರ ಆತಂಕಕ್ಕೆ ಕಾರಣ ಆಗಿದೆ. ಹಾಗಾಗಿ ತುಂಗಾನಗರ ಠಾಣೆಗೆ ದೂರು ನೀಡಲಾಗಿದ್ದು, ಎಫ್ಐಆರ್ ದಾಖಲಿಸಿಕೊಂಡಿರುವ ಪೊಲೀಸರು ಈ ಕುರಿತು ತನಿಖೆ ಕೈಗೊಂಡಿದ್ದಾರೆ. ಅಡಿಕೆ ಬೆಲೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಒಂದು ಹಂತದಲ್ಲಂತೂ ಸರಕು ಮಾದರಿಯ ಅಡಿಕೆ ಒಂದು ಲಕ್ಷದ ಹೊಸ್ತಿಲವರೆಗೂ ಹೋಗಿ ವಾಪಸ್ ಬಂದಿತ್ತು. ಸರಿಸುಮಾರು ತೊಂಬತ್ತೆಂಟು ಸಾವಿರ ತೊಂಬತ್ತೊಂಬತ್ತು ಸಾವಿರದವರೆಗೂ ಹೋಗಿತ್ತು. ಈ ಸಂದರ್ಭದಲ್ಲಿ ಬೇಡಿಕೆ ಇದೆ ಅಡಿಕೆಗೆ, ಆದರೆ ಸರಬರಾಜಿಲ್ಲ, ಸಪ್ಲೈ ಅಂಡ್ ಡಿಮ್ಯಾಂಡ್. ಹಾಗಾಗಿ ಅಡಿಕೆ ಬೆಲೆ ಜಾಸ್ತಿ ಆಗ್ತಾ ಇದೆ. ಕಳೆದ ಸುಮಾರು ಒಂದು ಐದಾರು ತಿಂಗಳಿಂದ ಐವತ್ತು ಸಾವಿರದ ಆಸುಪಾಸಿನಲ್ಲಿ ಹೊಸ ಸರಕು ಮಾದರಿ ಅಡಿಕೆ ಬೆಲೆ ಇದೆ. ಇನ್ನು ಬೇರೆ ಅಡಿಕೆ ಅಡಿಕೆ ಮಾದರಿ ಅಡಿಕೆನೂ ಸಹ ಬೆಲೆ ಕಡಿಮೆ ಇಲ್ಲ. ಈ ವರ್ಷ, ಕಳೆದ ವರ್ಷ ಅಡಿಕೆಯ ರೈತರಿಗೆ ಮತ್ತು ಮಾರಾಟಗಾರರಿಗೆ ಅಡಿಕೆ ಬೆಲೆ ಚೆನ್ನಾಗೇ ಸಿಕ್ಕಿದೆ. ಈಗ ಅಡಿಕೆ ವರ್ತಕರು ಈ ಅಡಿಕೆಯನ್ನ ವಿವಿಧ ಕಾರ್ಖಾನೆಗಳಿಗೆ ಕಳಿಸ್ತಾರೆ, ಗುಟ್ಕಾ ಮಾಡಲಿಕ್ಕೆ ಅಥವಾ ಬೇರೆ ಬೇರೆ ಅಡಿಕೆ ಸಂಬಂಧಿಸಿದಂಥ ಸುಪಾರಿ ಮಾಡಲಿಕ್ಕೆ, ಪಾನ್ ಸುಪಾರಿ ಮಾಡಲಿಕ್ಕೆ ಅಡಿಕೆನ ಕಳಿಸ್ಕೊಡ್ತಾರೆ. ಅದೇ ರೀತಿ ಶಿವಮೊಗ್ಗದ ಮಂಡಿ ಒಂದರಿಂದ ಅಡಿಕೆಯನ್ನ ತುಂಬಿಕೊಂಡಂತ ಒಂದು ಲಾರಿ ಕಾನ್ಪುರಕ್ಕೆ ಹೋಗಬೇಕಿತ್ತು, ಕಾನ್ಪುರದ ಕಾರ್ಖಾನೆಗೆ ಡೆಲಿವರಿ ಕೊಡಬೇಕಾಗಿತ್ತು. ಆದರೆ ಯಾವತ್ತಿನ ದಿನ ತಲುಪಬೇಕಾಗಿತ್ತು ಅಡಿಕೆ, ಅವತ್ತು ತಲುಪಿಲ್ಲ ಅಂದಾಗ ಮಾಲೀಕರಿಗೆ ಆತಂಕ ಆಗಿದೆ. ಯಾಕಂದ್ರೆ ಈ ಲಾರಿಯ ಜೊತೆ ಸರಿಸುಮಾರು ಎಂಬತ್ತೆರಡು ಲಕ್ಷ ರೂಪಾಯಿ ಒಂದು ಲಾರಿ, ನೋಡಿ ಅರ್ಥ ಮಾಡ್ಕೊಳ್ಳಿ, ಒಂದು ಲಾರಿಯಲ್ಲಿ ಅಡಿಕೆಯನ್ನ ಲೋಡ್ ಮಾಡಿದ್ರೆ ಎಂಬತ್ತೆರಡು ಲಕ್ಷ ರೂಪಾಯಿ ಮೌಲ್ಯದ ನಾನೂರ ಮೂವತ್ತು ಚೀಲ ಅಡಿಕೆ ಆ ಲಾರಿಲಿತ್ತು. ನಾನೂರ ಮೂವತ್ತು ಚೀಲ ಅಡಿಕೆ ಇದನ್ನ ಉತ್ತರ ಪ್ರದೇಶದ ಕಾನ್ಪುರದ ಕಾರ್ಖಾನೆಗೆ ಡೆಲಿವರಿ ಮಾಡಬೇಕಾಗಿತ್ತು. ಆದರೆ ಲಾ ಅವತ್ತು ಯಾವತ್ತು ಹೋಗಬೇಕಿತ್ತು ಅವತ್ತು ಸಹ ಲಾರಿ ಹೋಗಿಲ್ಲ. ಆಗ ಮಾಲೀಕರಿಗೆ ಅನುಮಾನ ಬಂದಿದೆ. ಫೋನ್ ಮಾಡಿದರೆ, ಚಾಲಕ ಮತ್ತೆ ಕ್ಲೀನರ್ಗೆ ಫೋನ್ ಮಾಡಿದರೆ switch off. ಅಂದ್ರೆ ನೀವು ಕರೆ ಮಾಡಿದ ಚಂದಾದಾರರು switch off ಮಾಡಿದರೆ ಅಂತ ಮೆಸೇಜ್ ಬರುತ್ತಲ್ಲ, switch off ಮಾಡಿದರೆ, ಆ ಥರ ಜವಾಬ್ದಾರಿ ಹೊತ್ತಂತ ಲಾರಿ ಚಾಲಕ ಮತ್ತೆ ಕ್ಲೀನರ್ಗೆ ಫೋನ್ ಮಾಡಿದರೆ ಅವ್ರ Mobile switch off, lorry ತಲುಪಿಲ್ಲ, ಲಾರಿ ನಾಪತ್ತೆ ಆಗಿದೆ. ಹಾಗಾಗಿ ಈ ಸಂಬಂಧ ತುಂಗಾನಗರ ಠಾಣೆಗೆ ದೂರನ್ನ ಕೊಡಲಾಗಿದೆ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಚಾಲಕ ಮತ್ತೆ ಕ್ಲೀನರ್ Mobile switch off ಆಯಿತು ಅಂತಂದ್ರೆ ಅವ್ರ ಮೇಲೇನೆ ಅನುಮಾನ ಅಂತ ಅಲ್ಲ, ಆ ಏನಾಗಿದೆಯೋ ಅಂತ ಆತಂಕ, ಏನಾಗಿದೆಯೋ ಅಂತ ಅನುಮಾನ. ಅವ್ರ ಮೊಬೈಲ್ ಯಾಕೆ switch off ಆಯಿತು? ಯಾವಾಗಲೂ ಆನಲ್ಲಿರಬೇಕಾಗಿತ್ತು ಮೊಬೈಲ್, ಯಾಕೆ ಆನ್ ಇಲ್ಲ? ಯಾಕೆ ಕಾನ್ಪುರದ ಕಾರ್ಖಾನೆಗೇನು ಅಡಿಕೆ ತಲುಪಿಲ್ಲ? ಈ ಚಾಲಕ ಕ್ಲೀನರ್ ಇವರೇ ಏನಾದರೂ ಮಾಡಿದರೋ ಅಥವಾ ಮತ್ತೆ ಬೇರೆ ಏನಾದರೂ ಸಂಭವಿಸಿರ್ಬೋದಾ? ಯಾಕಂದ್ರೆ ಒಂದು ಲೋಡ್ ಅಂತಂದ್ರೆ ಎಷ್ಟು ಆತಂಕದಲ್ಲಿ ಲಾರಿ ಮಾಲೀಕರು ಅಡಿಕೆನ ಡೆಲಿವರಿ ಮಾಡ್ತಾರೆ ಅಂತಂದ್ರೆ, ಒಂದು ಲೋಡ್ ಅಂತಂದ್ರೆ ಹೆಚ್ಚು ಕಡಿಮೆ ಒಂದು ಕೋಟಿ, ಒಂದು ಕೋಟಿಯನ್ನ ಹೊತ್ಕೊಂಡು ಹೋಗ್ತಾ ಇರುತ್ತೆ ಲಾರಿ. ಅಡಿಕೆ ತುಂಬಿದ ಲಾರಿ ಹೋಗ್ತಾ ಇತ್ತು ರಸ್ತೆನಲ್ಲಿ ಅಂದ್ರೆ ಒಂದು ಕೋಟಿ ಹೋಗ್ತಾ ಇದೆ ಅಂತ ಅರ್ಥ. ಅದು ಅಷ್ಟು ಮೌಲ್ಯ ಅಡಿಕೆ ಅಂದ್ರೆ.
ಹಾಗಾಗಿ ಲಾರಿ ಮಾಲೀಕರಿಗೆ ಒಂದು ಆತಂಕ ಇರುತ್ತೆ, ತಲುಪ್ತಾ ಇಲ್ವಾ ಅಂತೇಳಿ. ಹಾಗಾಗಿ ಈ ನಿಟ್ಟಿನಲ್ಲಿ ಬಹಳಷ್ಟು ಯೋಚನೆಗಳನ್ನು ಮಾಡಿದ್ರು ಹಿಂದೆ ಲಾರಿ ಚಾಲಕರು. ಅಂದರೆ ಒಂದು ಲಾರಿಯನ್ನು ಅಡಿಕೆ ಲೋಡ್ ಮಾಡಿ ಕಳಿಸ್ತಾ ಇರ್ಬೇಕಾದ್ರೆ ಲಾರಿಗೆ ಸೆಕ್ಯೂರಿಟಿ ಕೊಡಬೇಕಾಗುತ್ತಾ, ಯಾವ ಹಂತದ ಸೆಕ್ಯೂರಿಟಿ, ಎಷ್ಟು ಸೆಕ್ಯೂರಿಟಿ, ಏನು ಕೊಡಬೇಕು ಅಂತೇಳಿ. ಆದರೆ ಈಗ ಈ ಪ್ರಕರಣದಲ್ಲಿ ಲಾರಿ ನಾಪತ್ತೆಯಾಗಿದೆ, ಮಾಲೀಕರು ಆತಂಕಗೊಂಡಿದ್ದಾರೆ, ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಮುಂದೆ ಏನಾಗಿದೆ, ಏನಾಗುತ್ತೆ, ಏನು ಮಾಹಿತಿ ಬರುತ್ತೆ ನೋಡಬೇಕಾಗಿದೆ.